ಎಲ್ರಿಗೂ ನಮಸ್ಕಾರ, ನಾನು Usha Shetty, kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ sorekai gojju. ಸೋರೆಕಾಯಿಯಿಂದ ತುಂಬ ಥರ ಪದಾರ್ಥ ಮಾಡ್ತಾರೆ. ನಾನು ಮಾಡ್ತಾ ಇರೋದು ಕೊಂಕಣಿ ಸ್ಟೈಲ್ನಲ್ಲಿ sorekai gojju. ಬೇಕಾಗಿರೋ ಸಾಮಗ್ರಿಗಳು: ಮೊದಲಿಗೆ sorekai ಒಂದು, ತೆಂಗಿನ ತುರಿ ಒಂದು ಕಪ್ಪು, ಇದು ಹುಣಸೆಹಣ್ಣು ಒಂದು ಮೂರು ಹಸಿಮೆಣಸಿನ್ಕಾಯಿ, ಖಾರ ಇದ್ದರೆ ಮೂರು ಹಾಕಿ, ಇಲ್ಲಾಂದರೆ ನಾಲ್ಕು ಐದು ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ಇದು ಈರುಳ್ಳಿ ತುಂಡು, ತುಂಬ ಬೇಡ, ಒಂದಿಷ್ಟೇ ತುಂಡು ಈರುಳ್ಳಿ, ಕೊನೆಗೆ ಸಾಸಿವೆ, ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ರುಚಿಗೆ ಉಪ್ಪು. ಇಷ್ಟು ಸಾಮಗ್ರಿಗಳನ್ನು ನಾವು ತೆಗೆದು ಇಟ್ಕೊಂಡಿದ್ದೀವಿ. ಈಗ ಮೊದಲಿಗೆ sorekai ಕಟ್ ಮಾಡಿಕೊಂಡು ಅದರ ಸಿಪ್ಪೆನ ತಕ್ಕೊಳ್ಬೇಕು. ಇದು ನೋಡಿ, ಎಳೆ sorekai ಇದೆ, ಚೆನ್ನಾಗಿದೆ. ಇದನ್ನು ನಾವೀಗ ಸಿಪ್ಪೆ ತಕ್ಕೊಳ್ಬೇಕು. sorekai ಹೆಲ್ತಿಗೆ ತುಂಬ ಒಳ್ಳೆಯದು. ಆದರೆ ಈಗಿನ ಮಕ್ಕಳು ಏನು ಮಾಡಿದರೂ sorekai ತಿನ್ನಲ್ಲ, ಹೀರೆಕಾಯಿ ತಿನ್ನಲ್ಲ. ಆದರೆ sorekai ಆಯಿತು, ಹೀರೆಕಾಯಿ ಆಯಿತು, ಇದೇ ರೀತಿಯಾಗಿ gojju ಮಾಡಿಕೊಂಡು ಮಕ್ಕಳಿಗೆ ಬಡಿಸಿದರೆ ಖುಷಿಯಾಗಿ ಊಟ ಮಾಡ್ತಾರೆ. ಈಗ sorekai ಎಲ್ಲ ಕಟ್ ಮಾಡ್ಕೊಂಡಿದ್ದಿದೆ. ಈ ಹೋಳುಗಳನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೊಂದು ಅರ್ಧ ಲೋಟ, ತುಂಬ ನೀರು ಬೇಡ, ಯಾಕಂದರೆ ರುಬ್ಬಲಿಕ್ಕೆ ನೀರು ಹೆಚ್ಚು ಬೇಕಾಗಲ್ಲ. ಆಮೇಲೆ ಇದು ಕುದಿಸಿದ ಮೇಲೆ ಕಡಿಮೆ ಆಗಿಬಿಡುತ್ತೆ, ಸ್ವಲ್ಪನೇ ಆಗುತ್ತೆ. ಗ್ಯಾಸ್ ಆನ್ ಮಾಡೋಣ. ಗ್ಯಾಸ್ ಆನ್ ಮಾಡಿ ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಲಿಕ್ಕೆ ಇಡಬೇಕು. ಈಗ ಇದು ಕುದಿ ಬರ್ತಾ ಇದೆ. ಇನ್ನು ಮೆಣಸಿನ್ಕಾಯಿ ಇದನ್ನು ಬೇಯಿಸುವಾಗಲೇ ಇದನ್ನೊಂದು ನಾಲ್ಕು ಮೆಣಸಿನ್ಕಾಯಿ ಇದರಲ್ಲಿ ಹಾಕಬೇಕು. ಇದನ್ನು ಸ್ವಲ್ಪ ಚಿಕ್ಕುರಿ ಮೇಲೆ ಇನ್ನೊಂದು ಹತ್ತು ನಿಮಿಷ ಬೇಯಿಸೋಣ. ಆ sorekai ಬಣ್ಣ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಅಲ್ಲಿವರೆಗೆ ಬೇಯಬೇಕು. ಇನ್ನು ಬೇಯ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ದೊಡ್ಡ ಉರಿ ಮೇಲೆ ಬೇಯಿಸ್ಬಿಡಿ, ಯಾಕಂದರೆ ನೀರು ಕಡಿಮೆ ಆಗಬೇಕು, ನೀರು ಹೆಚ್ಚಿರಬಾರ್ದು. ರುಬ್ಬುವಾಗ ನಮಗೆ ನೀರು ಬೇಕಾಗೋಲ್ಲ, ಅದಕ್ಕೆ ಈ ನೀರು ವೇಸ್ಟ್ ಮಾಡಬಾರ್ದು. ಇನ್ನೂ ಸ್ವಲ್ಪ ಕುದಿ ಬಂದರೆ ನೀರು ಕಡಿಮೆ ಆಗಲಿ. ಈಗ ನೋಡಿ, sorekai ಚೆನ್ನಾಗಿ ಬೆಂದಿದೆ, ನೀರು ಕಡಿಮೆ ಆಗಿದೆ. ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಈಗ sorekai ಎಲ್ಲ ಬಾಯ್ಲ್ ಆಗಿದೆ, ತಣ್ಣಗಾಗಿದೆ. ಇದು ಇದರಲ್ಲಿರೋ ಮೆಣಸಿನಕಾಯಿನ ಮಿಕ್ಸರ್ ಜಾರಿಗೆ ಹಾಕಬೇಕು. ಇದ್ರ ಜೊತೆಗೆ ಕೊಬ್ಬರಿ ಕೊಬ್ಬರಿ ತುರಿನ ಮಿಕ್ಸರ್ ಜಾರಿಗೆ ಹಾಕಬೇಕು. ನೆಕ್ಸ್ಟು ಹುಣಸೆಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸರ್ನಲ್ಲಿ ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಇದು ಸ್ವಲ್ಪ ಸಣ್ಣಗಾಗಿದೆ.
ಇನ್ನು ಸ್ವಲ್ಪ ಸಣ್ಣಗಾಗಲಿ ಇದು. ಆದರೆ ಇದನ್ನು ಮತ್ತೆ ಎಕ್ಸ್ಟ್ರಾ ನೀರು ಹಾಕೋದು ಬೇಡ. ಈಗ sorekai ಬಾಯ್ಲ್ ಮಾಡಿರೋ ನೀರಿದೆ ಅಲ್ಲ, ಇದನ್ನೇ ಮತ್ತೆ ಇದಕ್ಕೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಇದು ರುಬ್ಬಿ ಸಣ್ಣಗಾಗಿದೆ. ಎಷ್ಟಾಗುತ್ತೋ ಅಷ್ಟು ಸಣ್ಣಗೆ ಮಾಡ್ಕೊಳ್ಳಿ. ಇದಕ್ಕೆ ಬೇಯಿಸಿಟ್ಟಿರೋ ಸೋರೆಕಾಯಿನ ಇದಕ್ಕೆ ಹಾಕ್ಕೊಳ್ಬೇಕು. ಬೇಯಿಸಿಟ್ಟಿರೋ sorekai ಇದ್ರೊಳಗೆ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡಬೇಕು. ಹೀಗಾಗಿದೆ, ಇನ್ನೂ ಕಂಪ್ಲೀಟ್ ನುಣ್ಣಗಾಗಿಲ್ಲ. ಇದಕ್ಕೆ ಇನ್ನೊಂದು ಐಟಮ್ ಉಳ್ಕೊಂಡಿದೆ. ಈಗ ನಾವು ಈರುಳ್ಳಿನ ತೆಗೆದಿಟ್ಕೊಂಡಿದ್ವಿ. ಈ ಈರುಳ್ಳಿನ ಲಾಸ್ಟಿಗೆ ಇದಕ್ಕೆ ಹಾಕ್ಕೊಂಡು ಇನ್ನೊಂದು ಸಲ ಗ್ರೈಂಡ್ ಮಾಡಬೇಕು. ಈರುಳ್ಳಿನ ಇದಕ್ಕೆ ಹಾಕ್ಕೊಂಡಿದ್ದೀವಿ, ಇದನ್ನು ಈಗ ಗ್ರೈಂಡ್ ಮಾಡಬೇಕು. ಈಗ ನೋಡಿ, gojju ರೆಡಿಯಾಗಿದೆ. ಈಗ ರೆಡಿಯಾಗಿರೋ ಗೊಜ್ಜನ್ನು ಪಾತ್ರೆಗೆ ಹಾಕ್ಕೊಳ್ತೀನಿ. gojju ಇನ್ನೂ ನೀರಾಗಬಾರ್ದು, ಇಷ್ಟೇ ಗಟ್ಟಿಯಾಗಿರಬೇಕು. ಅದಕ್ಕೆ ಎಕ್ಸ್ಟ್ರಾ ನೀರು ಹಾಕಬೇಡಿ, ಬೇಯಿಸಿದ ನೀರಿನಲ್ಲಿನೇ ಮಿಕ್ಸ್ ಮಾಡಿ ತೆಗೆದಿಟ್ಕೋಬೇಕು. ಇನ್ನು ಇದಕ್ಕೆ ಒಗ್ಗರಣೆ, ಒಗ್ಗರಣೆಗೆ ಕರಿಬೇವು, ಒಣಮೆಣಸಿನಕಾಯಿ, ಸಾಸಿವೆ. ಈಗ ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕಬೇಕು, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಒಂದು ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾಯ್ದಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕೋಣ. ಗ್ಯಾಸ್ ಆಫ್ ಮಾಡಿ ಈ ಒಗ್ಗರಣೆನ ಇದಕ್ಕೆ ಹಾಕೋದು. ಈಗ ನೋಡಿ, ಇದು ಒಗ್ಗರಣೆನ ಮಿಕ್ಸ್ ಮಾಡಿ gojju ರೆಡಿಯಾಗಿದೆ. ಉಪ್ಪನ್ನು ಒಂದ್ಸಲ ಟೇಸ್ಟ್ ಮಾಡಿ, ಉಪ್ಪು ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ರುಚಿಕರವಾದ sorekai gojju ರೆಡಿ. ನೋಡಿದ್ರಲ್ಲ, sorekai gojju ರೆಡಿ ಇದೆ. ನೀವು ಒಂದ್ಸಲ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಇದನ್ನ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು gojju ಹಾಕ್ಕೊಂಡು ತಿಂದರೆ ಅದು ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.